Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. ಕೆರೆಯಲ್ಲಿ ಅನಾಧಿಕೃತವಾಗಿ ರೈತರ ಕೊಳವೆ ಬಾವಿಯನ್ನ ಅಧಿಕಾರಿಗಳು ವಶಕ್ಕೆ ಪಡೆಯಲು ಮುಂದಾದಾಗ ರೈತರ ಮತ್ತು ಅಧಿಕಾರಿಗಳ ನಡುವೆ ಮಾತಿನ ಚಕಮಕಿ ನಡೆದಿದೆ. ಈ ವೇಳೆ ಅಧಿಕಾರಿಗಳು ಏನಾದರೂ ರೈತರ ಕೊಳವೆ ಬಾವಿಯನ್ನ ವಶಕ್ಕೆ ಪಡೆದುಕೊಂಡ್ರೆ ರೈತರು ತಮ್ಮ ಕುಟುಂಬ ಸಮೇತರಾಗಿ ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ಅಧಿಕಾರಿಗಳಿಗೆ ಬೆದರಿಕೆಯನ್ನ ಹಾಕಿದ್ದಾರೆ. ಪೊಲೀಸರ ಬಿಗಿ ಪೊಲೀಸ್ ಬಂದೋಬಸ್ತ್ನ ನಡುವೆ ರೈತರಿಂದ ಮುಚ್ಚಳಿಕೆಯಲ್ಲಿ ಸಹಿ ಹಾಕಿಸಿಕೊಂಡು ಕೊಳವೆ ಬಾವಿಯನ್ನ ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡಿದ್ದಾರೆ.
టమాటా ఉంది, ఈ టేపులో ఉండదు, ఆ టేపులో ఉండదు, అంత ఉన్నది నాకు కలెక్షన్. ఇది కడితే
ಅವಕಾಶ ಬೇಕು, ಬೆಳೆಗಳಿಗೆ ಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ.
ಕೆರೆಯಲ್ಲಿನ ಅನಧಿಕೃತ ರೈತರ ಕೊಳವೆ ಬಾವಿಯನ್ನ ಗ್ರಾಮ ಪಂಚಾಯಿತಿ ವಶಕ್ಕೆ ಪಡೆಯುವ ವೇಳೆ ರೈತರು ಮತ್ತು ಅಧಿಕಾರಿಗಳ ನಡುವೆ ಮಾತಿನ ಚಕಮಕಿ.
ಕೊಟ್ಟರೆ ತಪ್ಪು, ಅದಕ್ಕೆ ಆತನಿಗೆ ಹೇಳ್ತಾ ಇದ್ದೀನಿ. ನೀನೇ ಕ್ಲಿಯರ್ ಮಾಡಿ ಸರ್. ಈಗ
ಕೊಳವೆ ಬಾವಿಯನ್ನ ವಶಕ್ಕೆ ಪಡೆಯಲು ಮುಂದಾದರೆ ಕುಟುಂಬ ಸಮೇತರಾಗಿ ಆತ್ಮಹತ್ಯೆ ಮಾಡಿಕೊಳ್ಳುವ ಎಚ್ಚರಿಕೆ ನೀಡಿದ ರೈತರು.
ದೌರ್ಜನ್ಯ ಬಂದು ಏಕಾಏಕಿ ಬಂದು ಒತ್ತುವರಿ ಮಾಡಬೇಕಂದ್ರೆ ನಾವು ಸಾಯಕ್ಕಾದ್ರೂ ರೆಡಿ, ಆದರೆ ನೀರು ಮಾತ್ರ ಅದು ಬಿಟ್ಟರೆ ನಮ್ಗೆ ಬೇರೆ ಏನು ಬದುಕಕ್ಕೆ ದಾರಿ ಇಲ್ಲ ಸರ್.
ತಮ್ಮ ಜೀವನಾಡಿಯಾಗಿರುವ ಕೊಳವೆ ಬಾವಿಯನ್ನ ನಮ್ಮಿಂದ ಕಿತ್ತುಕೊಂಡ್ರೆ ಕುಟುಂಬ ಸಮೇತ ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ರೈತರು ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ.
చెరువుకి ఇది చేసుకోవాలని చెప్పేసి మా ఇది చేస్తున్నారు. అందుకోసం మా పంటలు ఉన్నాయి, వేలాది రూపాయలు బండవాళ్ళు కూడా వేసినాం మేము.
Chintamani ತಾಲೂಕು ಮುರುಗಮಲ್ಲ ಹೋಬಳಿ ಪೆದ್ದೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗೌನಿಚೆರುವುಪಲ್ಲಿ ಗ್ರಾಮದ ಸರ್ವೆ ನಂಬರ್ 54ರಲ್ಲಿನ ಕೆರೆಯಲ್ಲಿ ಗೌನಿಚೆರುವುಪಲ್ಲಿ ಗ್ರಾಮದ ಪರಿಶಿಷ್ಟ ಜಾತಿಯ ದಾಸಪ್ಪ ಬಿನ್ ಲೇಟ್ ದೊಡ್ಡ ದಾಸಪ್ಪ, ರಾಮಚಂದ್ರಪ್ಪ ಬಿನ್ ರಾಮಪ್ಪ, ಮುನಿಯಪ್ಪ ಬಿನ್ ನಾರಪ್ಪ, ಜಿಎಸ್ ಶಿವಶಂಕರ ರೆಡ್ಡಿ ಮತ್ತು ರೆಡ್ಡಪ್ಪ ಎಂಬ ರೈತರು ಅನಾಧಿಕೃತವಾಗಿ ಕೆರೆಯಲ್ಲಿ ಕೊಳವೆ ಬಾವಿಯನ್ನ ಕೊರೆಸಿಕೊಂಡಿದ್ದು, ಕೆರೆಯಲ್ಲಿ ಅನಾಧಿಕೃತವಾಗಿ ಕೊರೆಸಿರುವ ಕೊಳವೆ ಬಾವಿಯನ್ನ ವಶಕ್ಕೆ ಪಡೆದುಕೊಳ್ಳಬೇಕು ಎಂದು ಗೌನಿಚೆರುವುಪಲ್ಲಿ ಗ್ರಾಮದ ಹಲವರು ತಹಸೀಲ್ದಾರ್ ರವರಿಗೆ ದೂರು ನೀಡಿರುವ ಹಿನ್ನೆಲೆಯಲ್ಲಿ ಕಂದಾಯ ಇಲಾಖೆಯ ಅಧಿಕಾರಿಗಳು ಈಗಾಗಲೇ ಒಂದು ಬಾರಿ ಸರ್ವೆ ನಡೆಸಿ ಕೆರೆಯಲ್ಲಿನ ಕೊಳವೆ ಬಾವಿಯನ್ನ ಗ್ರಾಮ ಪಂಚಾಯಿತಿ ವಶಕ್ಕೆ ನೀಡಲು 2 ತಿಂಗಳುಗಳ ಕಾಲ ರೈತರಿಗೆ ಕಾಲಾವಕಾಶ ನೀಡಲಾಗಿತ್ತು.
అందుకోసం మాకు ఈ పంటలు అంతా అయిపోయేంత వరకు మాకు ఇక్కడ అవకాశం ఇవ్వాలని చెప్పేసి మేము చెప్తున్నాము. ఇది చెప్తాను కూడా వాళ్ళు వింటలేదు, దౌర్జన్యం చేసి ఇది చేసేసి మేము మా పంచాయతీ అక్వైర్ చేసుకోవాలని చెప్పేసి మా మీద దౌర్జన్యం చేస్తున్నారు. పీడీఓలు ఆర్ఐ అందరూ కోర్టుల కేసు ఉన్నా కూడా మీకు స్టే అయినా కూడా మేము దౌర్జన్యం చేసి ఉన్నా కూడా మేము మీద పెరుకుంటామని చెప్పేసి.
ಏನು ಬಂದಿದ್ದಾರೆ, ಬಂದು ಅವ್ರ ಕೆಲಸ ಮಾಡ್ತಾ ಇದ್ದಾರೆ, ಏನು ಮಾಡ್ತಾರೆ ವೆಯ್ಟ್ ಮಾಡಿ ನೋಡಿ, ಸುಮ್ಮನೆ ಇರಿ. ಯಾಕೆ ಸುಮ್ಮನೆ ಇದು ಮಾಡ್ತೀರಾ? ಸಹಕಾರ ಕೊಡಿ ಅವರಿಗೆ, ಮಿಕ್ಕಿದ ನೋಡೋಣ.
ಕೊಡಕ್ಕಾಗಲ್ಲ.
ಅಲ್ಲಲ್ಲ, ಎತ್ಬೇಕು ಸರ್ ಅಷ್ಟೇ.
ಹೇಳೋದ್ ಕೇಳಿ ಸರ್.
ನನಗೆ ನಾನು ಎತ್ತಕ್ಕಾಗತ್ತಾ ಸರ್ ಹಂಗಾರೆ?
ನಾನು ಆಲ್ರೆಡಿ ನಿಮ್ಗೆ ಲೆಟರ್ ಬರ್ದಿದ್ದೀನಿ.
ಇರಿ ಸರ್, ಅವ್ರು ಹೇಳ್ತಾ ಇದ್ದಾರೆ, ಇರಿ ಸ್ವಲ್ಪ.
54ರಲ್ಲಿ ಸರ್ಕಾರಿ ಬೋರ್ವೆಲ್ಗೆ ನೀವು ವಿದ್ಯುತ್ ಸಂಪರ್ಕ ಕೊಡಿ ಸರ್, ನೀವೇ ಬೆಸ್ಕಾಮ್ಗೆ ಹಾಕಿ ಮಾಡ್ಕೊಳ್ಳಿ ಅಂತ ನಾನು ಹೇಳಿದ್ದೀನಿ.
ಹಾಂ ಹಾಂ ಇಲ್ಲ, ನಾವು ಕೊಡಲ್ಲ.
ನಿಮ್ಮಿಂದನೇ ಕೊಟ್ಟಿರೋದು ಲೆಟ್ರು, ಆಯ್ತಾ? ನೀವು ರೈಟಿಂಗಲ್ಲಿ ಕೊಡಿ ಈಗ ನನಗೆ.
54 ನಮಗೆ ಸಂಬಂಧ ಇಲ್ಲ.
ಅಲ್ಲ, ನೀವು ಯಾವುದು ಕೊಟ್ಟಿದ್ದೀರಾ?
31ನೇ ಸರ್ವೆ ನಂಬರ್ ಕೊಟ್ಟಿರೋದಂಥವ್ರು.
39 ಸರ್ವೆ ನಂಬರ್ಗೂ ನೀವು ಕೊಡೋಕ್ಕಾಗಲ್ಲ.
ಅಲ್ಲ, 31.
31, ಇದು 31 ಅಲ್ಲ.
ಹಾಂ, ಗೊತ್ತಿಲ್ಲ ಸರ್ ಅದು. ನಾವು ಯಾರಿಗೂ ಕೊಟ್ಟಿಲ್ಲ, ಅವ್ರಿಗೆ ಕೇಳಿ ಸರ್.
ಹಾಂ,
ಯಾಕಂದ್ರೆ ನಾವು ಕೊಟ್ಟರು ಏನು ಕೊಡ್ತೀವಿ ಅಂದರೆ ಬರೀ ಲ್ಯಾಂಗಿಟ್ಯೂಡ್ ಲ್ಯಾಟಿಟ್ಯೂಡ್ ಅಷ್ಟೇ ಕೊಡ್ತೀವಿ ಸರ್. ನಾವು ಸರ್ವೆ ನಂಬರ್ನು ಮೆನ್ಷನ್ ಮಾಡಲ್ಲ. ಲ್ಯಾಂಗಿಟ್ಯೂಡ್ ಲ್ಯಾಟಿಟ್ಯೂಡ್ ಹಾಕಿ ಅವ್ರು ಚೆಕ್ ಮಾಡ್ಕೋಬೇಕಾದ್ರೆ ಅವ್ರ ಜವಾಬ್ದಾರಿ ಸರ್ ಅದು.
ಅಲ್ಲ, ಈಗ ಈ ಸರ್ವೆ ಈ ಬೋರ್ವೆಲ್ಗೆ ನೀವು ಕೊಟ್ಟಿದ್ದೀರಾ ಅನುಮತಿ?
ಸರ್, ನಾವು ಲ್ಯಾಂಗಿಟ್ಯೂಡ್ ಲ್ಯಾಟಿಟ್ಯೂಡ್ ಅಷ್ಟೇ ಕೊಟ್ಟಿರ್ತೀವಿ ಸರ್.
ಗೊತ್ತಾಯ್ತು ಸರ್, ಇದು ಕೊಟ್ಟಿದ್ದೀರಲ್ವಾ?
ಹಾಂ, ಹೌದು ಹೌದು ಸರ್.
ಕೊಟ್ಟಿದ್ರ ನೀವೇ ತೆಗ್ಸ್ಬೇಕಲ್ವಾ ಅದನ್ನ? ನಾನು ತೆಗ್ಸಕ್ಕಾಗುತ್ತಾ? ಕೊಟ್ಟಿದ್ಮೇಲೆ ನೀವು ತೆಗಿಬೇಕು. ಇದು ಕೊಡೋ ಗೊತ್ತಿರಲಿಲ್ವಾ ಸರ್ಕಾರಿ ಕೆರೆ ಅಂತ?
ನಾವು ಕೊಡಿ ಸರ್, ನಾವು ಎಲ್ಲಿ
ಅಲ್ಲ, ಈಗ ನೀವ್ ಹೇಳ್ತಾ ಇದೀರಲ್ವಾ? ನೀವು ಇರೋಣ, ನಾನು ಮಾತಾಡೋರ್ಗು ಯಾರು ಮಾತಾಡ್ಬಾರ್ದು.
ಸರ್ ನಾವು ಮಾತಾಡ್ಬೇಕು ಸರ್.
ನಾನು ಮಾತಾಡ್ತಾ ಅಂತಾನೆ. ಹಾ, ಮಾತಾಡ್ತಾ ಇದೀರ ನೀವು.
ಸರ್,
ಹಾ
ఆయన అంత మేము చెప్తాం
ನಾವೇ ನಮಗೆ
ಹಾ
ఉండు నువ్వు కొద్దిగా అట్లా.
ಲ್ಯಾಂಗಿಟ್ಯೂಡ್ ಲ್ಯಾಟಿಟ್ಯೂಡ್ ಅಷ್ಟೇ ಕೊಡಿ ಅಂತ ಕೇಳಿರ್ತಾರೆ.
ಹಾ.
ಲ್ಯಾಂಗಿಟ್ಯೂಡ್
ಅಲ್ಲ ಪೆದ್ದು ಅಲ್ಲ ಸರ್, ಇದು ಗೋಂಚರ್ಪಲ್ಲಿ ಒಂದೇ ಆದ್ರೆ ಇಲ್ಲಿ 14ರಲ್ಲಿ ಇದ್ ಮಾಡ್ಲಿ ಬಿಡಿ. ಈ ಗೋಂಚರ್ಪಲ್ಲಿ ಒಂದು ಕಡೆ ಮಾಡಿದ್ರೆ ಇದಾಗಲ್ಲ.
ಆದರೆ ರೈತರು ಕೊಳವೆ ಬಾವಿಯನ್ನ ಗ್ರಾಮ ಪಂಚಾಯಿತಿ ವಶಕ್ಕೆ ನೀಡಲು ಒಪ್ಪದ ಕಾರಣ ಶುಕ್ರವಾರ ಬೆಳಿಗ್ಗೆ ಮುರುಗಮಲ್ಲ ನಾಡ ಕಚೇರಿ ಪ್ರಭಾರಿ ಡೆಪ್ಯೂಟಿ ತಹಸೀಲ್ದಾರ್ ಮೋಹನ್ ಹಾಗೂ ಕಂದಾಯ ನಿರೀಕ್ಷಕ ರಮೇಶ್ ಅವರ ನೇತೃತ್ವದಲ್ಲಿ ಬಟ್ಲಹಳ್ಳಿ, ಕೆಂಚಾರ್ಲಹಳ್ಳಿ, chelur ಪೊಲೀಸರ ಬಿಗಿ ಪೊಲೀಸ್ ಬಂದೋಬಸ್ತ್ನೊಂದಿಗೆ ಕೊಳವೆ ಬಾವಿಯನ್ನ ವಶಕ್ಕೆ ಪಡೆಯಲು ಮುಂದಾದಾಗ ಅಧಿಕಾರಿಗಳ ಹಾಗೂ ರೈತರ ನಡುವೆ ಕೆಲ ಕಾಲ ಮಾತಿನ ಚಕಮಕಿ ನಡೆದು ಕೊನೆಗೂ ಅಧಿಕಾರಿಗಳ ಹಾಗೂ ಪೊಲೀಸರ ಮನವೊಲಿಕೆಯಿಂದ ಕೆಲ ಷರತ್ತುಗಳಿಗೆ ರೈತರು ಒಪ್ಪಿ ಪೆದ್ದೂರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಕರಿಬಸಪ್ಪ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಯರ್ರಪ್ಪ ರೆಡ್ಡಿ ಅವರ ವಶಕ್ಕೆ ತಮ್ಮ ಕೊಳವೆ ಬಾವಿಯನ್ನ ಬಿಟ್ಟುಕೊಡಲು ಒಪ್ಪಿಕೊಂಡು ಮುಚ್ಚಳಿಕೆಗೆ ರೈತರು ಸಹಿ ಹಾಕಿದ್ದಾರೆ.
ಇದರಲ್ಲಿ ಈಗ ಅಧಿಕಾರಿಗಳು ಬಂದಿದ್ದಾರೆ, ಅವ್ರ ಕೆಲಸ ಅವ್ರು ಮಾಡಿದ್ದಾರೆ. ಅಧಿಕಾರದಲ್ಲಿ ಯಾವುದೇ ನಾವು ತೊಂದರೆ ಇಲ್ಲ. ಅವರು ನಮ್ಮ ಸ್ವೀಕರಿಸಿದ್ರೆ ನಾವು ಸ್ವೀಕರಿಸಿದ್ವಿ. ನಾವು ಸಾಹಿತ್ಯ ಹೊರತು ಸೊ ನಮ್ಗೆ ಇದೇ ಜೀವನ. ಇದು ಬಿಟ್ಟರೆ ನೀವು ದಯಮಾಡಿ ಕೇಳ್ಕೊತೀವಿ, ನಮಗೆ ಏನಾದರೂ ಬದುಕಕ್ಕೆ ಇದು ಮಾಡಿಕೊಡಿ. ಈ ಬೋರ್ ಸಾಕು ಸರ್, ನಮ್ಗೆ ಏನು ಬೇಡ. ಅದರಿಂದ ಬರೋ ಇದನ್ನು ನಮ್ಮ ಮನೆಯಲ್ಲಿ 20 ಜನ ಇದೆ ಸರ್. ಅದು ಬಿಟ್ಟರೆ ನಾವು ಅವರು ಸೌಕರ್ಯ ಇದು ಮಾಡಿದ್ವಿ. ಅಕಾಯಿಕಾಗಿ ಬಂದುಬಿಟ್ಟು ನಮಗೆ ಪಂಚಾಯತ್ಗೆ ಹ್ಯಾಂಡ್ ಓವರ್ ಮಾಡಿ ಸರ್. ಸಪೋಸ್ ನೀರಿಲ್ಲ ಅಂದ್ರೆ ಊರಲ್ಲಿ ಏನೋ ನೀರು ವ್ಯವಸ್ಥೆ ಇಲ್ಲ ಅಂದ್ರೆ ಅದಕ್ಕೂ ಸ್ವಲ್ಪ ನೀರು ಬಿಡೋಕ್ಕೂ ರೆಡಿ ಇದ್ದೀವಿ. ಆದರೆ ಏಕಾಏಕವಾಗಿ ಈ ಥರ ಮಾಡಿದ್ರೆ ನಾವೇನು ಇದು ಮಾಡೋಕ್ಕಾಗಲ್ಲ ಸರ್. ದಯವಿಟ್ಟು ನಾವು ರೈತನ ಬದುಕಿ ಸರ್. ರಾಜ್ಯ ಸರ್ಕಾರದಲ್ಲಿ ಯಾವಾಗಲೂ ಹೇಳ್ತಾರೆ ರೈತರ ಪರ ರೈತ ಪರ ಅಂತ. ಎಲ್ಲಿ ಸರ್ ರೈತರ ಪರವಾಗಿದ್ದಾರೆ? ಎಷ್ಟೋ ಜನ ಆತ್ಮಹತ್ಯೆ ಮಾಡ್ಕೊಂಡು ಈಗ ನಿಜವಾಗ್ಲೂ ಹೇಳ್ತಾ ಇದ್ದಾರೆ ಸರ್. ಇದನ್ನು ಏನಾದರೂ ಹೆಚ್ಚು ಕಮ್ಮಿ ಮಾಡಿದ್ರೆ ನಿಜವಾಗ್ಲೂ ನಮ್ಮ ಫ್ಯಾಮ್ಲಿ ಎಲ್ಲ ಇಲ್ಲೇ ಸಾಯಕ್ಕೆ ರೆಡಿ, ನಾವು ಸಾಯೇ ಸಾಯ್ತೀವಿ. ಇದು ಬಿಟ್ಟರೆ ಬೇರೆ ಅನುಕೂಲ ಏನೂ ಇಲ್ಲ, 100% ಸಾಯ್ತೀವಿ. ಬೇಕಾದರೆ ಇನ್ನೊಂದು ಸರಿ ಸರ್ವೆ ಮಾಡಿಸಿ ಕೆರೆ ಎಲ್ಲರೂ ಹೋದರೆ ಎಲ್ಲರದ್ದು ಹೋಗಲಿ ಸರ್, ನಮಗೂ ಪ್ರಾಬ್ಲಮ್ ಇಲ್ಲ. ನಾವೇ ಇಲ್ಲೊಂದು ಕಡೆ ಇದು ಮಾಡ್ತೀವಿ. ಇದೆಲ್ಲ ರಾಜಕೀಯ ಉದ್ದೇಶ ಬಿಟ್ಟರೆ ಬೇರೆ ಏನೂ ಇಲ್ಲ ಸರ್.
ರೈತರನ್ನ ಇದು ಮಾಡಿಕೊಡಿ ಸರ್. ನಿಮ್ಮನ್ಗೆ ನಾವು ನಿಮ್ಮ ಚಾನಲಲ್ಲಿ
ಇನ್ನು ಇದೇ ಸಂದರ್ಭದಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯದಂತೆ ಬಟ್ಲಹಳ್ಳಿ ಪೊಲೀಸರಿಂದ ಸೂಕ್ತ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಪೆದ್ದೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಯರ್ರಪ್ಪ ರೆಡ್ಡಿ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಅಭಿಲಾಷ್ ಭಾಸ್ಕರ್, ಗ್ರಾಮದ ರೈತರಾದ ಸುಬ್ರಹ್ಮಣಿ, ವೆಂಕಟರಮಣಪ್ಪ ಮತ್ತಿತರರು ಉಪಸ್ಥಿತರಿದ್ದರು.
ಬಿನ್ ದೊಡ್ಡದಾಸಪ್ಪ ಎಂಬುವರವರು ಸರ್ಕಾರಿ ಕೆರೆಯಲ್ಲಿ ಒಂದು ಕೊಳವೆ ಬಾವಿಯನ್ನ ಅನಧಿಕೃತವಾಗಿ ಕೊರೆದಿರುತ್ತಾರೆ. ಈ
ಇಲ್ಲ, ಗೌರ್ಮೆಂಟಿಂದ ಕೊಟ್ಟಿರೋದು ಸರ್ ಅದು.
ಅನಧಿಕೃತವಾಗಿ ಕೊರೆದಿರುವುದನ್ನು ಮತ್ತೊಮ್ಮೆ ಪರಿಶೀಲಿಸಲಾಗಿ ಇದು ನಮ್ಮ ಕೆರೆ, ಸರ್ಕಾರಿ ಕೆರೆಯಲ್ಲಿ GPS coordinate ಬಂದಿರುವುದರಿಂದ ಈ ಸರ್ಕಾರಿ ಕೊಳವೆ ಬಾವಿಯನ್ನು ಈ ದಿನ ನಮ್ಮ ಉಪ ತಹಶೀಲ್ದಾರ್ ಹಾಗೂ ಶಿವಕುಮಾರ್ ಸರ್ ಮತ್ತೆ ಪಂಚಾಯಿತಿ ಅಧ್ಯಕ್ಷರಾದ ಯರಪ್ಪ ರೆಡ್ಡಿರವರ ನೇತೃತ್ವದಲ್ಲಿ ಪೆದ್ದೂರ್ ಪಂಚಾಯಿತಿ PDO ಸದಸ್ಯರು ಹಾಗೂ ಗೋನಿಚರಪಲ್ಲಿ ಗ್ರಾಮದ ಸದಸ್ಯರಾದ ಅವರ ಸಮ್ಮುಖದಲ್ಲಿ ಪೆದ್ದೂರ್ ಪಂಚಾಯಿತಿ ಅಭಿವೃದ್ಧಿಕಾರಿಯಾದ ಕರಿಬಸಪ್ಪ ಸರ್ ಅವರಿಗೆ ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀನಿ.
ಸದಸ್ಯರು.
ಸರ್, ನೀವು ಹ್ಯಾಂಡ್ ಓವರ್ ತಗೊಂಡು ಇದನ್ನು ಪಂಚಾಯತಿಗೆ ತಗೊಂಡು ನೀವು ಅದನ್ನ ಏನು ಮಾಡಬೇಕು ಅಂತ ನಿಮ್ಮ ಹೈಯರ್ ಆಫೀಸರ್ಸ್ ಹತ್ರ ಮಾತಾಡಿಕೊಂಡು ನೀವು ಅದನ್ನು ಇತ್ಯರ್ಥಪಡಿಸ್ಬೋದಾಗಿರುತ್ತೆ ಸರ್. ಇದನ್ನು ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀನಿ.
ಹಂಗೆ ನೋಡಿ ಸರ್, ಹಂಗೆ ಇಟ್ಕೊಡಿ ಸರ್.
ಸರ್, ಒಂದು ನಿಮಿಷ
ಹಾಂ, ಹೇಳ್ರಿ ನೀವೇನು
ಸರ್.
ನಾವೇನೇ ಮಾತಾಡೋಕ್ಕೆ ಅವಕಾಶ ಮಾಡ್ದಿರ ಅವರು ಇವತ್ತೆಲ್ಲ ರೈಟಿಂಗಲ್ಲಿ ಬರ್ಕೊಂಡು ಅವರಾಗ ಅವರೇ ಎಲ್ಲ ಬೋರ್ಗಳ ಹತ್ರ ಹೋಗಿ ತೊಗೊಂಡಿದ್ದಾರೆ ಫೋಟೋಗಳೆಲ್ಲ ಇಳಿಸ್ಕೊಂಡು. ಅದಕ್ಕೋಸ್ಕರ ನಾವೇನು ಹೇಳ್ತಾ ಇದ್ದೀವಿ ಅಂದರೆ, ಇವಾಗ ನಮ್ಮದು ಕೋರ್ಟಲ್ಲಿ ಏನಿದೆಯೋ ಇನ್ನೊಂದು ಸತಿ ರೀಸರ್ವೆ, ಕೆರೆ ರೀಸರ್ವೆ ಮಾಡಿ ಏನಿದೆಯೋ ಅವ್ರಿಗೋದ್ರೆ ಅವ್ರಿಗೆ ಬಿಟ್ಬಿಡ್ತೀವಿ, ನಮಗೇನು ಬೇಕಾಗಿಲ್ಲ. ನಮ್ಮ ಜಮೀನೊಳಗಡೆ ಬಂದರೆ ನಮಗೆ ಬಿಟ್ಕೊಡ್ಬೇಕು. ಅಷ್ಟುವರೆಗೂ ಕೋರ್ಟಲ್ಲಿ ಆರ್ಡ್ರ್ ಆಗೋ ತನಕ ರೀಸರ್ವೆಗೆ ನಾವು ಯಾವುದೇ ಕಾರಣಕ್ಕೂ ಬಿಟ್ಕೊಡೋಕ್ಕೆ ನಮಗೆ ಆಗಲ್ಲ. ಅಷ್ಟುವರೆಗೂ ನಮಗೆ ಕೋರ್ಟಲ್ಲಿ ಆರ್ಡ್ರ್ ಆಗೋ ತನಕ ನಮಗೆ ಅವಕಾಶ ಬೇಕು, ಬೋರಲ್ಲಿ ನೀರು ಬೆಳೆಗಳಿಗೆ ಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ ಇಷ್ಟೇ.
బోర్ తోలిచ్చినప్పుడు మునే బోర్ తోలిచ్చినప్పుడు నీళ్ళు పడా పెద్దూరికి పోయి పంచాయతీకి పోయి సెక్రటరీని పిలుచుకొస్తుంది.
మీ పేరేనా?
సెక్రటరీని పిలుచుకుంటే GPS చేపిస్తుంది. ఆ తనికా ఎత్తుకొని పోయి రెవెన్యూ వాళ్ళకి ఇస్తుంది. రెవెన్యూ ఇంకా పోయి Chikkaballapur పోండి ఆడిచ్చిరే. ఆ తనికా వచ్చేసి మళ్ళీ ఈ తవ సర్వీస్కి వేసుకుంటే సర్వీస్కి వేసుకునిందే ఎత్తుకుందే మళ్ళా తహసీల్దార్ తవ రెవెన్యూ సర్టిఫికేట్ తీసుకునే దానికి ఇచ్చేసిమే. ఇచ్చేసినప్పుడు మళ్ళీ ఇది నమకు సర్వీస్ ఇచ్చిరే. ఇచ్చినప్పుడు మళ్ళీ ఈ పొద్దు వాళ్ళ సర్వే వాడు వచ్చింది, అక్కడే చెరువు ఉండేది.
కాదు, ఆరే వచ్చి అక్కడ వచ్చి కొలుచుకోపోయినది, మాకే దొంగిలిచుకోపోయినది లంచం తీసుకొని.
చెరువు ఆ బండిని ఇంకా అవతలకే ఉండేది. చెరువు ఆ బండిని ఇంకా అవతలకు ఉన్నప్పుడు నీకు చెరువు చేరేలదో అటునికి అక్కడే చెరువు ఉండేది.
దాటికి అక్కడ సార్ నీళ్ళు వచ్చేది.
వాళ్ళు అప్పుడు వచ్చిందని నీకు చెరువు చేరాలి అని చెప్పేసారు రెవెన్యూ వాళ్ళు. ఇప్పుడు మళ్ళీ ఇది రాజకీయం పెట్టుకునేసి కుతంత్రం వల్ల
సుధాకర్ రెడ్డి అంత రాజకీయం చేసింది చేస్తున్నారు స్వామి.
వాళ్ళు ఇది చేసుకునేసి ఇప్పుడు చెరుకు చేరుతుంది, చెరుకు చేరుతుంది వాళ్ళు ఇప్పుడు నన్ను ఒత్తడి చేస్తుండేది. చెరుకు చేరాలది నాది టీసీఎస్ ఇది అంత డాక్యుమెంట్ అంతా అంత ఉండదు. నేను కోర్టుకు పోయింటే కోర్టులో నమ్మకు అయింది, కోర్టులో అయింటే మీరు నన్ను ఇట్లా దౌర్జన్యం చేస్తున్నారు అని చెప్పేసి నేను ఇచ్చి ఇప్పుడు ఈయన చేస్తున్నది ఎవరో ఆరయ్య, రమేష్ అంటానే ఆరయ్య.
ఇది ఊరు చేరండి ఇది.
ఆ ఆరయ్య వచ్చి మిసికిలతో వచ్చి నన్ను నాకు బాగలేదు, బెంగళూరు కానీ పోయి వచ్చి నన్ను ఇప్పుడు హార్ట్ పేషెంట్ నేను బెంగళూరు ఇంకా వచ్చింటే నాకు చాలా అటాచ్ చేస్తా ఉన్నాడు. నువ్వేమి అంత ఇదే అదే ఇదే అని అంటా ఉన్నాడు ఆయన. లేదు నాదే ఇదే నేను చెప్పినా కూడా వింటా ఉండలేదు ఎవరో ఈ రమేష్ అనేవాడు ఆరయ్య. వినకుండా వచ్చేసి పోలీసు వాళ్ళ తోడుకొచ్చి దౌర్జన్యం చేపించి నా మీద ఎగదోలే అన్నాడు. నాకు ఇప్పుడు రొంచి ప్రాణానికి రొంచ ఎఫెక్ట్ తెలుస్తూ ఉంది వైజాగ్ పనికి.
ఇప్పుడు ఏమి ఇదేమి ఒత్తు.